ಮದ್ವಿ ಮಾಡ್ಕೊಂಡ ಆದ್ರ ಆಯ್ತ ಅವ್ನ್ ಬುದ್ಧಿ ಸರಿಲ್ಲಂತ ನಾಲ್ಕ ಮಕ್ಕಳ ಜೀವನ ಮಾಡಮ್ಮ ಏನ್ ಬರ್ತದ ಅದಿಟ್ಟು ಮಕ್ಳಿಗೆ ತಗದ್ ಜೀವನಕ ನಾವ್ ಇವಿ ಬದುಕಮ್ ಹೆಂಗನ ಬೆಂಗಳೂರ ದುಡಿದಂತ ನಮ್ ತಮ್ಮನವ್ರು ಹೇಳಿದ್ರು ಸಣ್ಣವ್ರ ನಮ್ ತಮ್ಮನೋರ್ ನಾಲ್ಕು ಮಂದಿ ಇಂದ ಅಂದ್ರ ಆದ್ರೆ ಆಯ್ತು ಬಿಡಮ್ಮ ಕೋಟ ಕಡಲಿಂತ ಏನ್ ಬರ್ತದ ತಗನ್ ಕೇಸಿ ಹುಡುಗರಿಗೆ ಇಟ್ಟು ನಾವು ಜೀವನ ಮಾಡಿದ್ರಾಯ್ತು ಅನ್ಕೊಂಡಿವಿ ಈಗ ಕೋಟಿ ಕಡೆಲಿಂತ ಸ್ವಲ್ಪ ಹೊಲ ಕೊಡ್ಸಕ್ ಆಯ್ತು ಸ್ವಲ್ಪ ಮನಿ ಏನನ್ ಇರಕ್ ಮನಿ ಬರ್ತದೇನ ನೋಡಕತ್ತಿತ್ತು ಅದಕ್ಕೆ ಅವ್ನ ಹಿಂಗಿ ಮಾಡ್ಯನ ನಾವೇನು ಮಾಡ್ಬೇಕು ಕೆಲಸ ಇಲ್ಲ ಮೊದ್ಲು ಮಟಗ ಬರ್ತಿದ್ದ ಮಟಗ ಬಿಟ್ಟು ಯಾವಳ ಮಾದ್ರಕಿನಂತ ಮದುವೆ ಆದ್ರ ಆಯ್ತು ಅವ್ನ ಬುದ್ಧಿ ಸರಿ ಇಲ್ಲಮ್ಮ ಬಿಟ್ಬಿಡು ಬಂಗಾರದಂಗ್ ನಾಕ್ ಮಕ್ಕಳ ಅವ ಮಕ್ಕಳ ಕಟಿನ್ ಜೀವನ ಮಾಡು ನಾವೀವಿ ನಮ್ಮಪ್ಪ ನಮ್ಮಮ್ಮ ನಾವಿವಿ ತಮ್ಮದ್ ಆರ ನಾವು ಈಸ್ ಮಂದಿ ಸಪೋರ್ಟ್ ಅವನ್ನ ತಗೊಂಡು ಏನ್ ಮಾಡ್ತೀವಿ ಕೆಟ್ಟ ಒಂದು ಅವನು ಗೊತ್ತಿಡ್ರಿ ನಾವು ಬೆಂಗಳೂರಾಗ ಇರ್ತೀವಿ ಇವತ್ತು ಮುಂಜಾನೆ ನಮ್ಮ ರೀ ಇವತ್ತು ಮುಂಜಾನೆ ಅದೇನು ಆನ್ಲೈನ್ ಮನೆ ಬರ್ತಾವೆ ಫೋಟೋ ಇಳಿಯೋ ಅಂದಕ್ಕೆ ಬಂದಿವಿ ಇವತ್ತು ಮುಂಜಾಲೆ ರೀ ನಾನು ನನ್ನ ಸಣ್ಣ ಮಗನೂ ನೈಕಿನಲ್ಲಿ ಬಿಟ್ಟೀನ್ ಸಣ್ಣ ಅವ್ನ ನಾನು ದುಡಿಯೋಕ್ ಹೋಯ್ತಿನಂತ ಹುಡುಗರ್ನ ಏನಾನ ಮಾಡಿದ್ರಿ ಏನ್ ಮಾಡ್ಬೇಕ್ರಿ ಬಂಗ್ ಬಂಗಾರ ಆಗ್ಯಾವ ಹ ನಮ್ಮ ರೀ ನಮ್ಮ ತಂಗಿ ದಿನ ದೇಡ್ ತಿಂಗಳ ಮದುವೆ ಆದ್ರಿ ಎಂಗೇಜ್ಮೆಂಟ್ ಆಗೋದು ದೇಡ್ ತಿಂಗ್ಳು ಮದ್ವೆ ಆದ ಹುಡುಗಿ ಯಾವಕ್ಕ ಒಂದೇ ತಿಂಗಳಾದ ಮಿಷನ್ ಕಲ್ತಿನ ಬಟ್ಟೆ ಹೊಲ್ತಿದ್ರಿ ನಮ್ಮ ಅಕ್ಕ ದೊಡ್ಡಕ್ಕೆ ಬಟ್ಟೆ ಹೊಲ್ತಿದ್ಲು ಅದಕ್ಕೆ ಮಿಷನ್ ಕಲ್ತಿನಿ ಅಕ್ಕ ಇನ್ನೊಬ್ರು ಋಣದಾಗ ಇರಬಾರ್ದು ಜಗಳಾಡಕೇನ್ರಿ ಅವಾಗೆ ಜಗಳ ಜಗಳ ಆಗಿ ಅವ್ನು ಇನ್ನೊಂದ್ ಮದ್ವದ ಅವ್ನ್ ಸಾಹ್ಸ ಬಿಟ್ಬಿಟ್ಲ್ರಿ ಅಕೆ ಆಯ್ತು ನಿನ್ ಮದ್ವೆ ಆಗಿದ್ದೆಲ್ಲ ಆರಾಮ್ರು ನನ್ ಪಾಡಿ ನಾನು ಇರ್ತೀನಿ ನಾ ಕುಡ್ರಿಗ್ ಒಂದೇ ಏನ್ ಬರ್ತದ ಅದು ನೀ ಕೊಡಲ್ಲ ಅಂತೆಲ್ಲ ಕಾನೂನು ಪ್ರಕಾರ ತಗಂತೀನಿ ನಾನು ಅಂತ ಅಂದಳ್ರಿ ಅವಾಗ ಆಡಿದ್ರಿ ಅವಾಗ ಎದಕ್ಕೆ ಅಂದ್ರೆ ಈ ಇದ್ದು ರೀ ಹಿಂಗೆ ನಾನು ಬಂದಿದ್ನಿ ರೀ ನಮ್ಮ ಅಕ್ಕನಲ್ಲಿ ಬಂದ್ರೆ ಅಕ್ಕ ಒಬ್ಬಕ್ಕೆ ಆತಿದ್ವಿ ಬೆಂಗಳೂರಿಗೆ ಹೋಗಕ್ ಅಂತ ಬಸ್ ಸೇರ್ಸಕ್ ಬಂದೇಳ್ರಿ ರಾಯಚೂರಿಗೆ ಸುಮ್ ಸುಮ್ನೆ ಆಕಿ ಅಷ್ಟೊತ್ತಿಗೆ ಆಗಿದ್ನ ರೀ ಅವ್ನು ಮದುವೆ ಆಗಿದ್ ನಾವು ಹೋಗಿ ಅಷ್ಟೊತ್ತಿಗೆ ಓಕೆ ಸಿ ಆಕಿದ್ದು ಮನೆಯೆಲ್ಲ ನೀನು ರಾಯಚೂರಿಗೆ ಒಬ್ಬಕ್ಕೆ ಹೆಂಗೋದಿ ಅಂತಂದು ಆಕಿದ್ದು ಮನೆಯೆಲ್ಲ ಇದು ತಗೊಂಡು ಹೊಡೆದ್ಬಿಟ್ನ ರೀ ರೀ ಎಲ್ಲ ಹೊಡೆದಾರ ಸೋರ ರೀ ಹಂಗಾಗಿ ನಾನು ಚಿನ್ನೂರು ತನಕ ಜೀವದ ಜೀವಿಲ್ಲದಾಗ ಓದಿರಿ ಯಾಕೆ ಬರ್ಲೇನು ಏನನ್ನ ಮಾಡಂಗ ಯಾಕ ಬರ್ಲೇನಂದ್ರೆ ಅವ್ರು ಸಾದ್ರ ಮೌನವ್ರು ಇದ್ದರೆ ಅವ್ನು ಸಾದ್ರ ಮೌನವ್ರು ಅಲ್ಲೇ ಆ ರೀ ನಾವು ಈ ನೋಡ್ಕೊಂತೀವಿ ನೋಡ್ಕೊತೀವಿ ಅಂತಂದ್ರೆ ಅವಾಗ ಹೆಂಗನ ಇದು ಮಾಡ್ಕೊಂಡ್ರಿ ಎಲ್ಲ ಹೊಡೆದಕ್ಕೆ ಹೋದ ಆಯ್ತು ಹೊಡೆದಕ್ಕೆ ಹೋಗಂತ ಅಂತ ಅವ್ನು ಹಿಂಗೆ ಊರ್ದಂಗಲ್ಲ ಇರಲಿ ನಿನಗೊಂದು ಟೈಮ್ ಬರ್ತದಮ್ಮ ಮಕ್ಕಳು ದೊಡ್ಡ ಅವಾಗ ಮಕ್ಕಳು ಮಕ್ಳು ಹೊಡೆದ್ರೆ ಯಾರು ಕೇಳಲ್ಲ ಕಾನೂನು ಪ್ರಕಾರ ನಮ್ಮ ತಮ್ಮನ ಹೊಡೆದ ತಪ್ಪಾ ಆತದಮ್ಮ ಕಾನೂನು ಪ್ರಕಾರ ಎಲ್ಲರು ಎದ್ದು ಕುಂದಿರ್ತಾರ ಇವಾಗ ಯಾರು ಕೊಡ್ತ ಯಾ ಕಾನೂನು ಕೊಡ್ತದ ಇಬ್ಬರಿಗೆ ಬಿದ್ದದ ನಮ್ ಮಕ್ಕಳಿಗೆಲ್ಲ ಕತ್ತೋಗ್ಯಾವಡು ಬಳ್ಳು ಹೋಗ್ಯಾವ ಯಾ ಕೈ ಬಳ್ಳು ಹೋಗ್ಯಾವ ನಮ್ ತಂಗಿಗೆ ಇದಿಟ್ಟು ಹೋಗ್ಯದ ಮದುವೆ ಆಗ ಹುಡುಗಿ ಯಾರು ಮದುವೆ ಮಾಡಿಕರ ಇವಾಗ ಇವಾಗ ಯಾಕ ಕಾನೂನು ಕೊಡ್ತದ ನಾವು ಕಾನೂನು ಪ್ರಕಾರ ಹೋಗಲ್ಲ ಅವನ್ನ ಕೊಲ್ಲದ ಗ್ಯಾರಂಟಿ ಆ ಏಗ್ನೂರಾಗ ಯಾರು ಇಬ್ ಮೂರು ಹೆಣ್ಮಕ್ಳ ಜೀವನ ಹಿಂಗೆ ಆಗ್ಯದ ಒಬ್ಬಕಿನ ಅಂಗನವಾಡಿ ಟೀಚರ್ನ ಹಿಂಗೆ ಕಡ್ದ ಮನಿ ಒರ್ಸಕಟ್ಟಿಲ್ಲ ಹಂಗೆ ಕಡದ್ರ ಕುತ್ತಿಗೆ ಹಂಗೆ ಕಲಾಸ್ ಒಂದೇ ಐಟಿ ಎಣ್ಮಕ್ಳು ಏನು ಒಂಬತ್ತು ತಿಂಗಳು ಹೊಟ್ಟೆಗೆ ಇಟ್ಕೊಂಡು ತಂದೆ ತಾಯಿ ಎದ್ ಕಡದಿರ್ತಾರ ಕಷ್ಟಪಟ್ಟು ಇಷ್ಟು ಇದ್ದವ್ರು ಇಷ್ಟು ಬೆಳೆದು ಅಲ್ ಆಳಿನೂರ್ ಮನಿಗ್ ಕಡೆ ಕೊಟ್ಟಿರ್ತಾರ ಇಷ್ಟೇ ಇದ್ರ ಮಾಡ್ಕೊಂಡ್ ತಿನ್ಬೇಕು ದುರ್ಗಾ ಮರಿ